ಊರು ಯಾವುದು?
ಸೊರಬ.
ಹ್ಞೂ, ಎಂತೆಂಥ ಬೆಳೆ ಬೆಳೀತ್ರಿ ನೀವು?
ಶುಂಠಿ, ಜೋಳ.
ಹಾಂ, ಸೌಕಸ್. ಹಾಂ ಹಾಂ.
ಲೈಕ್ ಮಾಡಿ.
ನೋಡಿ ಅಜ್ಜಪ್ಪ ಫುಲ್ ಟ್ರಿಮ್ ಆಗಿ ಕೂತಿದ್ದಾರೆ ಈಗ, ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು. ನೋಡಿ ಫ್ರೆಂಡ್ಸ್, ಅಜ್ಜಪ್ಪ ಬಂದಿದ್ದಾರೆ ನಮ್ಮ ಮನೆಗೆ. ಹಾಗೇನೆ ಅಜ್ಜಪ್ಪನ ಹೇರ್ ಕಟ್ ಆಗ್ತಾ ಉಂಟು ಇಲ್ಲಿ.
ಅದೇ ದೊಡ್ಡ ಹೋಯ್ತಾ? ಇದು ತೆಗಿಯುವಾಗ ದೊಡ್ಡ ಹೋಯ್ತು.
ಆ? ಇರ್ಲ ಅದು.
ಆಹಾ, ಬೇಡ, ಒತ್ತು ಒತ್ತು ಮಾಡಬೇಕು.
ಮಸ್ತ್ ಕಾಣಿಸ್ತದೆಯಾ?
ಹಾಂ, ಇದು ಒತ್ತು ಹತ್ತು ಬರಪ್ಪ, ಹತ್ತು.
ಅದು ಸೂಪರ್ ಕಾಣಿಸ್ತದೆಯಾ?
ಅಲ್ಲ, ಬೇಡ ಬೇಡ ಬೇಡ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ. ಅಜ್ಜಪ್ಪ ಬಂದಿದ್ದಾರೆ. ನಿನ್ನೆ ಅಜ್ಜಪ್ಪ ಒಂದು ಟ್ರಿಪ್ ಮಾಡ್ಕೊಂಡು ಬಂದರು. ಶಿರಾಲಿ ದೊಡ್ಡವನ ಮನೆಗೆ ಹೋಗಿ ಉಳ್ಕೊಂಡು ನಿನ್ನೆ ಸಾಯಂಕಾಲ ಬಂದಿದ್ದಾರೆ. ನಾನು ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಜ್ಜಪ್ಪಂದು. ನೋಡಿ ಅಜ್ಜಪ್ಪ ಫುಲ್ ಟ್ರಿಮ್ ಆಗಿ ಕೂತಿದ್ದಾರೆ ಈಗ, ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು. ನೋಡಿ ನೋಡಿ ನೋಡಿ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಇವರು ಹಿಂಗೆಲ್ಲ ಕೂತ್ಕೊಂಡು. ಅಜ್ಜಪ್ಪ ನಮಸ್ಕಾರ.
ಓಯ್. ಹಾಂ, ನಮಸ್ ಹಾಂ
ಎಲ್ಲರೂ ನಿಮ್ಮನ್ನು ಕೇಳ್ತಾರೆ, ನಿಮಗೆ ನಮಸ್ಕಾರ ಅಂತ ಹೇಳ್ತಾರೆ.
ಹಾಂ ನಮಸ್ಕಾರ.
ಹಾಂ, ಎಲ್ಲರೂ ಆರಾಮಿದ್ರಾ ಕೇಳು, ಆರಾಮಿದ್ರಾ ಕೇಳಿ.
ಹಾಂ, ಆಯ್ತು, ಆರಾಮಿದ್ದೆ.
ಹಾಂ, ಅವ್ರ ಹತ್ರ ಆರಾಮಿದ್ರಾ ಕೇಳಿ.
ಆರಾಮಿದ್ದೀರಾ?
ಹಾಂ, ಮತ್ತೆ ಚಾ ಕುಡ್ದಾಯ್ತಾ?
ಹಾಂ, ಮತ್ತೆ ಹಾಂ, ಚಹಾ ಕುಡ್ದಾಗಾರ.
ಹಾಂ, ಕಡೀಗ.
ಮತ್ತೆ ಇನ್ನು ಊಟ
ಹಾಂ
ಊಟ ಮಾಡೋದು ಕಡೆಗೆ.
ಹಾಂ, ಎಲ್ಲಿಗೋ ಬಂದ್ರಿ?
ಎಲ್ಲ ಇಲ್ಲೇ ತಿರುಗಾಟ ಹಿತ್ಲು ಬದಿಗೆ.
ಹಾಂ, ನಿನ್ನಗೆಲ್ಲೋ ಬಂದ್ರಿ?
ನಿನ್ನಂದ ಶಿರಾಲಿನ ಬಂದಿದೆ.
ಹಾಂ, ಎಂತೆಂಥ ಮೀನು ತಿನ್ಕ ಬಂದ್ರಿ?
ನೀನು ಬ ಎಂತಾರೆ ಬಂಗಡಿ ಬರ್ತದೆ ಸರ್.
ಒಂದಯ್ಯ?
ಒಂದೇ ತೋರಿಸುವ ಬಂಗಡಿ ಒಂದೇ ತೋರಿಸೋದು.
ಹಾಂ ಹಾಂ, ತುಫಾನಾಗಿತ್ತು ಅಲ್ಲ?
ಹಾಂ.
ಮಳೆ ಮಳೆ ಜೋರ ನಿಮ್ಮದಿಗೆ?
ಹ್ಞೂ. ಮಳೆ ಸಾಧಾರಣ ಬಗೀಲಿ.
ಹ್ಞೂ, ಚಳಿನಾ?
ಆ ಚಳಿನೂ ಅಷ್ಟೇ, ಭಾಳ ಜಾಸ್ತಿ ಇಲ್ಲ.
ಹಾಂ ಹಾಂ, ಮತ್ತೆಂತ ಸುದ್ದಿ?
ಹಾಂ, ಮತ್ತೆಂತ ಇಲ್ಲ, ಆರಾಮು.
ಸುದ್ದಿ ಮತ್ತೆಂಥದ್ದು? ಹ್ಞೂ ಹ್ಞೂ.
ಹಾಂ.
ಚಂಪಾಷಷ್ಠಿಗೆ ಹೋಗೋದಿಲ್ವ ಇವತ್ತೆ?
ಚಪಾತಿ ನಮ್ಮ ಸಷ್ಟಿ ದೂರ ಆಯಿತು ನನಗೆ, ಕಣ್ಣೆಲ್ಲ ನೋಡಿದ್ರೆ ಕಾಣೋದಿಲ್ಲ, ಹೋಗೋದು ಕಡಿಮೆ ನಾನು.
ಚಂಪಾಷಷ್ಠಿಗೆ? ಹಾಂ ಹಾಂ ಹ್ಞೂ, ನಾ ಕರ್ಕೊಂಡೋಯ್ತೆ.
ಹಾಂ, ಕರ್ಕೊಂಡು ಬರ್ತೆ.
ಕರ್ಕೊಂಡೋದ್ರ ಪತ್ರ ಹೋಗೋಣ ಹಂಗಾರೆ.
ಹಾಂ. ಹ್ಞೂ, ಆಯ್ತು.
ಹಾಂ ಹ್ಞೂ.
ಇವತ್ತಿನ ಸ್ಪೆಷಲ್ ಮೂಲಂಗಿ ಪಲ್ಯ ಆಯಿತಾ. ಒಂದು ಎರಡು ವರ್ಷದಿಂದ ನಾನೇ ಮೂಲಂಗಿನ ಎಷ್ಟು ಬೆಳೀತಿದ್ದೆ ನಮ್ಮ ಮನೇಲಿ, ಅಂಗಡಿಯಿಂದ ತರೋದೇ ಇಲ್ಲಾಗಿದ್ದರು. ನಮ್ಮ ಮನೇಲಿ ನಾನೇ ಚೆನ್ನಾಗಿ ಬೆಳೀತಿದ್ದೆ. ಸೊ ಈ ವರ್ಷ ಎಲ್ಲ ಮೂಲಂಗಿ ಮಾಡಲಿಲ್ಲ, ಹಾಗಾಗಿ ಇದು ಅಂಗಡಿಯಿಂದ ತಂದಿದ್ದು. ಸೊಪ್ಪಿನ ಜೊತೆನೂ ಮಾಡ್ತಾಯಿದ್ದೀವಿ. ಅಂದರೆ ಮೂಲಂಗಿ ಸೊಪ್ಪು ಮತ್ತು ಮೂಲಂಗಿ ಎರಡನ್ನೂ ಹಾಕಿ ಮಾಡಿದ್ದು. ತುಂಬ ಟೇಸ್ಟಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಆಮೇಲೆ ಇಲ್ಲಿ ಸಾನ್ ಬಾಳಿಕೆ ಸಾರು ಆಗ್ತಾ ಉಂಟು ಹಳಸಂಡೆ ಕಾಳಿನ ಜೊತೆಗೆ. ಇದನ್ನು ಮಾತ್ರ ಬೇಯಿಸೋದಕ್ಕೆ ಇಟ್ಟಿದ್ದೀವಿ. ಸೊ ಮೂಲಂಗಿ ಪಲ್ಯ ಎಲ್ಲ ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ಆಯಿತಾ. ಇದೀಗ ಮಾತ್ರ ಆಗ್ತಾ ಉಂಟು, ಇನ್ನೂ ರೆಡಿಯಾಗಿಲ್ಲ. ಮೂಲಂಗಿ ಪಲ್ಯ, ರೈಸ್, ಮಾವಿನ ಮಿಡಿ ಚಟ್ನಿ, ಅಂದರೆ ಉಪ್ಪಿನಕಾಯಿ ಹಾಕಿರ್ತೀವಲ್ಲ ಮಾವಿನ ಮಿಡಿ, ಅದರದ್ದು ಚಟ್ನಿ, ಆಮೇಲೆ ಬಾಳೆಕಾಯಿ ಸಾಂಬಾರು. ರಕೆ ಏ ರಕೆ ಎಲ್ಲೋಡ ರಕೆ ಏ ರಕೆ ರಾಕಿ ರಾಕಿ ಪುತ್ತ ರಾಕಿ ಬಾಯ್ ರಾಕಿ ಬಾಯ್.
ನೋಡಿ ಫ್ರೆಂಡ್ಸ್, ನಾನು ಅಪ್ಪ ಎಲ್ಲ ಇವಾಗ ಜೋಳ ತಿಂತಾಯಿದ್ದೀವಿ. ಅಪ್ಪ ಅಪ್ಪ ಕಚ್ಚಗ ತಿನ್ನೋಕ್ಕಾಗೋದಿಲ್ಲ, ಹಿಂಗೆ ಹಿಂಗೆ ಬಿಡಿಸ್ಕೊಡ್ತಿದ್ದೆ.
ಬೇಡ ಮತ್ತೆ ಯಾರು ಬರುತ್ತಾಯ್ತಾ ಬಸ್ಸು?
ಎಂಥ ಗಾಡಿ? ಇಲ್ಲ, ಲೇಟ್ ಅದೇ.
ಹೌದಾ?
ಹ್ಞೂ ಫ್ರೆಂಡ್ಸ್, ನಂಗಂತೂ ಇವತ್ತು ಅಲ್ಲ, ಅಲ್ಲೆಲ್ಲ ಅಂಗಡಿಗೆ ಹೋದ್ನಪ್ಪ.
ಮತ್ತೆ ಅಂಗಡಿಗೆ? ಹ್ಞೂ ಮತ್ತೆ ಅಂಗಡಿ ಎಲ್ಲ
ಅಲ್ಲ, ಅದೇ ಅಲ್ಲಿ ಸುಬ್ಬಣ್ಣಿ ಅಂಗಡಿಗೆ.
ಉಪ್ಪಿನ ಅಂಗಡಿ ಅದು ಅಲ್ಲಿ ಹೋದ್ನ.
ಹ್ಞೂ ಹ್ಞೂ ಫ್ರೆಂಡ್ಸ್, ನಂಗಂತೂ ಇವತ್ತು ತುಂಬ ಬೇಜಾರಾಗ್ತಿದೆ.
ಹ್ಞೂ ಅಯ್ಯಯ್ಯಪ್ಪ, ಕೂತೆಲ್ಲ ಕೂಸು ಸೊಂಟ ಕಾಣೋದು
ಎಂತಕ್ಕೆ ಅಂತ ಕೇಳಿ, ಚಂಪಾಷಷ್ಠಿಗೆ ಹೋಗಬೇಕು ಅಂತ ರೆಡಿ ಹಾಕ್ಕೊಂಡಿದ್ದೆ ನಾನು ಬೆಳಿಗ್ಗೆಯಿಂದ. ಬೆಳಗ್ಗೆ ಹೋಗುವ ಅಂತ ಅಂದ್ಕೊಂಡೆ. ಆಮೇಲೆ ಮನೇಲೆಲ್ಲರೂ ಬೆಳಿಗ್ಗೆ ಯಾರು ಹೋಗ್ತಾರೆ ಚಂಪಾಷಷ್ಠಿಗೆ, ಮಧ್ಯಾಹ್ನ ಹೋಗ್ಲಿಕ್ಕೆ ಅಂತ ಅಂದರು. ಆಮೇಲೆ ಊಟ ಮಾಡಿಕೊಂಡು ಕೂತಿದ್ವಿ ನೋಡಿ. ಒಂದು ಎರಡು ಗಂಟೆಗೆ ಶುರುವಾಯಿತು ಮಳೆ, ಇವಾಗ ಮುಗ್ದಿದೆ ಮಳೆ. ಗುಡುಗು ಮಿಂಚು ಅಂದರೆ ಸಿಕ್ಕಾಪಟ್ಟೆ ನೋಡಿ. ಚಂಪಾಷಷ್ಠಿಗೆ ಹೋಗೋದಿಕ್ಕೆ ಆಗಲೇ ಇಲ್ಲ ಈ ವರ್ಷ. ಎಷ್ಟು ವರ್ಷದಿಂದ ಹೋಗಿ ಬರ್ತಾ ಇದ್ದೆ ನಾನು, ಈ ವರ್ಷ ಹೋಗೋದಿಕ್ಕಾಗಲೇ ಇಲ್ಲ, ಅದೇ ಬೇಜಾರಾಗ್ಬಿಡ್ತು ನಂಗಂತೂ. ನೋಡಿ ಅಜ್ಜಪ್ಪ ಈಗ ತಿರುಗಾಟಕ್ಕೆ ಹೊಂಟಿದ್ದಾರೆ. ಅಜ್ಜಪ್ಪ ಎಲ್ಲಿಗೆ? ಹಾಂ, ಎಲ್ಲಿಗೋಯ್ತ್ರಿಗೆ?
ಅಲ್ಲಿಲ್ಲ ಎಲ್ಲ ಎಲ್ಲ ಪಾಂಡವನಿಗೆ
ಜಾರ್ತದಲ್ಲಿ ಮಳೆ ಇದ್ದದೆ, ಜಾರ್ತದೆ ಅಂದೆ.
ಮತ್ತೆ ಅಲ್ಲಿ ಹೋಗೋದು.
ನೋಡಿ ಫ್ರೆಂಡ್ಸ್, ಇವರು ರವಿ ಅಣ್ಣ ಅಂತ ನಮ್ಮ ಹೊನ್ನಾವರದಲ್ಲೇ ಇರ್ತರು. ಹಾಗೇ ನಮ್ಮ ನಮ್ಮ ಮನೆಗೆಲ್ಲ ಮೊದಲೆಲ್ಲ ರಾಶಿ ಪಾತ್ರೆಗಳನ್ನೆಲ್ಲ ತರ್ತಾಯಿದ್ರು, ನಾವು ಇವ್ರ ಹತ್ರನೇ ತಗೊಳ್ತಾ ಇದ್ದೀವಿ. ನೋಡಿ ರವಿ ಅಣ್ಣ, ಇಲ್ಲಿ ನೋಡಿ, ಹಾಯ್ ಮಾಡಿ.
ಆಯ್ತು.
ನಿಮ್ಮ ಊರು ಯಾವುದು?
ಸೊರಬ.
ಹ್ಞೂ, ಎಂತೆಂಥ ಬೆಳೆ ಬೆಳೀತ್ರಿ ನೀವು?
ಶುಂಠಿ, ಜೋಳ, ಭತ್ತ, ಅಡಿಕೆ ಬೆಳೆ.
ಹಾಂ ಹ್ಞೂ ಹೌದಾ? ಮತ್ತು ಹೊನ್ನಾವರಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ಹೊನ್ನಾವರ ಬಂದು ಮೂವತ್ತು ವರ್ಷ ಆಯ್ತು.
ಹ್ಞೂ, ನೋಡಿದ್ರಾ, ಮೂವತ್ತು ವರ್ಷದಿಂದ ಪರಿಚಯ ನಮಗೆ. ಹಾಗೆಯೇ ಇದು ಕಬ್ಬಿಣ, ಹಳೆ ಪಾತ್ರೆ ಈ ಥರದ್ದನ್ನೆಲ್ಲ ತಕ್ಕಂತರು. ನಮ್ಮಲ್ಲೊಂದು ಸ್ವಲ್ಪ ಸ್ವಲ್ಪ ಇತ್ತು ಅಂತೆಲ್ಲ ಸೇಲ್ ಮಾಡ್ತಾಯಿದ್ದೀವಿ ಈಗ ರವಿ ಅಣ್ಣನಿಗೆ.
ಆಯ್ತಲ್ಲ, ಅದೊಂದು ನಾನು ಬಂದು ಬರೋಂಥ ವಸ್ತು ನೀವು ಹೇಳೋದೇ ಬೇಡ, ನಾನೇ ಹಾಕ್ಕೊಂಡ್ಬರ್ತೇನೆ.
ಹೊನ್ನಾವರ.
ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಷ್ಟೊಂದು ದಿನ ಆಗಿಬಿಟ್ಟಿದೆ ನಿಮ್ಮ ಜೊತೆ ಎಲ್ಲ ಮಾತಾಡಿದ್ದೀನಿ. ಸೊ ನಾನಂತೂ ವ್ಲೋಗ್ ಮಾಡಿದೆ ತುಂಬ ದಿನ ಆಯಿತು. ಹಾಂ, ಇವತ್ತೊಂದು ಚಿಕ್ಕದಾಗಿ ವ್ಲೋಗ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಸ್ವಲ್ಪ ವ್ಲೋಗ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿಕೊಂಡೆ, ಆಮೇಲೆ ಅದು ಇದು ಏನೋ ಆಗಿ ಆಗಲೇ ಇಲ್ಲ. ಸೊ ಇವತ್ತು ಗೃಹಪ್ರವೇಶ ಬಂದು ವ್ಯೂವರ್ಸ್ದೇ, ಅವರು ಸ್ವಲ್ಪ ನಮಗೆ ಪರಿಚಯ ಹೌದು ಮತ್ತು ಸ್ವಲ್ಪ ರಿಲೇಷನ್ ಕೂಡ ಆಗಬೇಕು. ಸೊ ನಾನು ಮತ್ತು ದಾದಾ ಹೊಂಟಿದ್ದೀವಿ. ಎಲ್ಲಿ ಅಂತಂದರೆ ಹಂದಿಗದ್ದೆ ಅನ್ನೋ ಊರಲ್ಲಿ ಅವ್ರದ್ದು ಮನೆ ಇರೋದು. ಹಾಗೆ ಒಂದು ತಿಂಗಳ ಮುಂಚೆನೇ ಬಂದು ಅವರು ಇನ್ವಿಟೇಷನನ್ನು ಕೊಟ್ಟೋಗಿದ್ದಾರೆ. ಹೋಗಿಲ್ಲ ಅಂತಂದರೆ ಸರಿಯಾಗೋದಿಲ್ಲ ನೋಡಿ. ಅದರಲ್ಲೂ ಬೇರೆ ನಮ್ಮದು ಇವತ್ತು ವೀಳ್ಯದೆಲೆ ಕೊಯ್ಲು ತುಂಬ ಬ್ಯುಸಿ. ಅದರಲ್ಲೂ ಕೂಡ ಈಗ ಒಂದು ಹನ್ನೆರಡು ಗಂಟೆ ಆಯಿತು, ಸ್ಟಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ ಇವತ್ತು ಅಲ್ಲಿ ಗೃಹಪ್ರವೇಶ ಫಂಕ್ಷನ್ ಹೆಂಗಾಗುತ್ತೆ ಅಂತ ನೋಡೋಣ. ಸಾಧ್ಯ ಆದಷ್ಟು ನಿಮಗೆ ವ್ಲೋಗ್ ಮಾಡಿ ತೋರಿಸ್ತೀನಿ ಆಯಿತಾ. ಹೊನ್ನಾವರದಿಂದ ಸಿಕ್ಕಾಪಟ್ಟೆ ಮಳೆ ನೋಡಿ. ಮಧ್ಯಾಹ್ನ ಒಂದು ಒಂದು ಗಂಟೆವರೆಗೂ ಈ ಥರ ಬಿಸಿಲು ಇರ್ತದೆ, ಫುಲ್ ಒಂಥರ ಮೋಡ ಮೋಡ ಥರ ವಾತಾವರಣ. ಅದಾದಮೇಲೆ ಮಧ್ಯಾಹ್ನ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಶುರುವಾಗುತ್ತೆ ನೋಡಿ ಗುಡುಗು ಮಿಂಚು ಮಳೆ ಹೀಗೇನೆ. ದಾದ ರೆಡಿ ಆಗ್ತಿದ್ದಾರೆ, ನಾನಂತೂ ಬೇಗ ರೆಡಿ ಹಾಕ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ಹಾಗೆ ಫ್ರೆಂಡ್ಸ್, ಇನ್ನು ಬನ್ನಿ ಗೃಹ ಪ್ರವೇಶ ಫಂಕ್ಷನ್ಗೆ ಹೋಗುವ, let's go. ನಮ್ಮ ಕಡೆ ಎಲ್ಲ ಗೃಹ ಪ್ರವೇಶ ಆಯ್ತಂತಂದರೆ ಯಾರ್ಯಾರು ಇನ್ವೈಟ್ ಎಲ್ಲ ಮಾಡಿರ್ತಾರಲ್ಲ ಹೋಗುವವರು ಅಕ್ಕಿ, ಆಮೇಲೆ ತೆಂಗಿನಕಾಯಿ, ಆಮೇಲೆ ಬಾಳೆ ಎಲೆ ಈ ಥರ, ಮತ್ತು ಸಿಹಿ ಬೆಲ್ಲ ಅಥವಾ ಸಕ್ಕರೆ ಈ ಥರದನ್ನೆಲ್ಲ ತಗೊಂಡು ಹೋಗ್ತಾರೆ. ಅದಕ್ಕೆ ಹೊರೆ ಅಂತ ಹೇಳ್ತೀವಿ ನಾವು. ಹೊರೆಯನ್ನೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಸ್ಕೂಟಿಯಲ್ಲಿ ಇಟ್ಟಿದ್ದೀನಿ. ದಾದ ನೋಡಿ ಸ್ಕೂಟಿನ ತೆಗಿತಾ ಇದ್ದಾರೆ. ಆಮೇಲೆ ನಿನ್ನೆ ಇಲ್ಲೆಲ್ಲ ಮಳೆ ಮೊದಲೇ ಮಳೆ ಎಲ್ಲ ಆಗ್ತಾ ಇತ್ತಲ್ಲ, ಅದಕ್ಕೆ ರೋಡೆಲ್ಲ ಹಾಳಾಗ್ಬಿಟ್ಟೈತೆ ಅಂತ ಮಣ್ಣು ಹಾಕಿದ್ರು. ನಿನ್ನೆ ಮಳೆಯೆಲ್ಲ ಬಂದು ಫುಲ್ ಕೆಸರಾಗ್ಬಿಟ್ಟಿದೆ. ಈಗ ದಾದ ಬರ್ತಾ ಇದ್ದಾರೆ ನೋಡಿ. ಇನ್ನು ಬನ್ನಿ ಹೊರಡುವ.
ಹೌದು.
ಸಾವ್ಕಾಸ
ಮುಂದೆ ಹೋಗುದಿಲ್ಲ ಮುಂದೆ.
ಅಲ್ಲೇ ಮನೆ ಇರಬೇಕು
ಹ್ಞೂ
ಇಲ್ಲೇ ನಿಲ್ಸರಲ್ಲ, ಇಲ್ಲೇ ಇಡೋಣ ನೋಡಿ.
ಹ್ಞೂ ಹ್ಞೂ ಇಲ್ಲೇ.
ಇಲ್ಲೇ ಎಲ್ಲ ಗಾಡಿಗಳೆಲ್ಲ ಸ್ಟಾಪ್ ಆಗಿದೆ. ಮತ್ತೆ ಮುಂದೆ ಹೋಗೋದು ಡೌಟ್ ಅಂತ ನಾವು ಕೂಡ ಗಾಡಿಯನ್ನೆಲ್ಲ ಇಟ್ಟು ಹೋಗ್ತಾ ಇದ್ದೀವಿ. ಹೊರಿ ಮುಟ್ಟಿ ತೆಗಿ.
ಕವರ.
ನೋಡಿ ಹೋಗ್ತಾ ಇದ್ದೀವಿ ಗೃಹ ಪ್ರವೇಶದ ಮನೆಗೆ. ಒಂದು ಸೇತುವೆ ಎಲ್ಲ ಇದೆ ಅವ್ರ ಮನೆ ಹೋಗೋ ಹತ್ರ. ನೋಡಿ ಹೊಳೆ ಯಾವುದು ಅಲ್ಲ ಅದಲ್ಲ ಫ್ರೆಂಡ್ಸ್. ಅರ್ಜೆಂಟಲ್ಲಿ ಅಮ್ಮ ಒಂದು ಕವರಲ್ಲಿ ಹಾಕೊಟ್ಬಿಟ್ಟಿದ್ದಾರೆ. ಇದೇ ನಮ್ಮ ಹೊರೆ. ಹಾಂ, ಹೆಸರು ಅದೇ ಇದಕ್ಕೆ. ಆಮೇಲೆ ಅವರು ಬರ್ತಾ, ಹೌದು ನನ್ನ ಹೆಸರು ಅದೇ ಇದಕ್ಕೆ. ಆಮೇಲೆ ಬರ್ತಾ ಅವರು ಇದರಲ್ಲಿ ರಿಟರ್ನ್ ಗಿಫ್ಟ್ ಹಾಕಿ ಕೊಡ್ತಾರೆ. ಏನಾಗ್ತಾರೆ ಅಂತ ಗೊತ್ತಿಲ್ಲ, ಏನಾರು ಒಂದು ಹಾಕ್ತಾರೆ ರಿಟರ್ನ್ ಗಿಫ್ಟ್. ಸೊ ಹಾಗೆ ಏನು ಬನ್ನಿ ಹೋಗುವ. ಸಿಕ್ಕಾಪಟ್ಟೆ ಜನರ ಮಾತೆಲ್ಲ ಕೇಳ್ತಾ ಉಂಟು. ತೋಟದಲ್ಲಿದೆ ಅಂತ ಅನಿಸ್ತಾ ಇದೆ ಮನೆ. ನಾನಂತೂ ಫಸ್ಟ್ ಟೈಮ್ ಬರ್ತಾ ಇರೋದು. ಬಂದೆ ತಾತನಿಗೆ ಅರ್ಜೆಂಟು ಸಿಕ್ಕಾಪಟ್ಟೆ.
ನಾನು ಪರಮ ಬಂದಿದ್ದು.
ಹಾಂ ಹಾಂ
ಅಲ್ಲಿ ಒಂದ್ ಕೈ ಕುತ್ಕೊಂಡ್ ದೊಡ್ಡ ಒಂದ್ ಮಗ.
ಹ್ಞೂ
ಹೇಳ್ಬೇಕಾ? ಅಪ್ಪ ನಮ್ಮನೆಗೆ ಹೋಗೋಣ.
ನಮ್ಮನೇಲಿ ಫ್ರೆಂಡ್ಸ್ ಇವತ್ತಿನ ವೀಳ್ಯದೆಲೆ ಕೊಯ್ಲು ನೋಡಿ. ಇದಿಷ್ಟು ಅಮ್ಮ ಸಾರಿಗೆ ಮಾಡಿದ್ದು, ಆಮೇಲೆ ಇದಿಷ್ಟು ನಾನು ಸಾರಿಗೆ ಮಾಡಿದ್ದು ನೋಡಿ. ಆಮೇಲೆ ಇನ್ನೂ ಕೊಯ್ತಾ ಇದ್ದಾರೆ, ಮಾಡಬೇಕು. ಇಲ್ಲಿದೆಲ್ಲ ಕೊಯ್ದಾಯಿತು ಮನೆ ಹತ್ತಿರ ಇರುವಂಥದ್ದು ನೋಡಿ. ರೇಟು ನೂರೆಲ್ಲಕ್ಕೆ ಇಪ್ಪತ್ತು ರೂಪಾಯಿನೇನೋ ಇದೆ ಅಷ್ಟೇ. ನೂರೆಲ್ಲಕ್ಕೆ ಇಪ್ಪತ್ತು ರೂಪಾಯಿ ಹೇಳ್ತಿದ್ದಾರೆ, ಗೊತ್ತಿಲ್ಲ ಪರ್ಫೆಕ್ಟಾಗಿ ಎಷ್ಟಿದೆ ಅಂತ ಅಣ್ಣನ ಕಡೆಯವರೆಲ್ಲ ಗೊತ್ತು. ಆಮೇಲೆ ಇಲ್ಲೆಲ್ಲ ಇದು ವೇಸ್ಟ್ ಮಾಡಿರುವಂಥ ಎಲೆಗಳು ನೋಡಿ, ಇದೆಲ್ಲ ಬರೋದಿಲ್ಲ, ಎಲ್ಲ ಬಿಸಾಡ್ಬೋದೆ. ಅಮ್ಮ ಅದನ್ನೆಲ್ಲ ಒಟ್ಟು ಮಾಡ್ತಾ ಇದ್ದಾರೆ.
ಇದೆಲ್ಲ ಹಾಳಾಗಿರೋದು ನೋಡಿ ಈ ಥರದ್ದು. ಸಾರಿ ಫ್ರೆಂಡ್ಸ್, ಗೃಹ ಪ್ರವೇಶದ ಕಂಪ್ಲೀಟ್ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ತುಂಬ ರಶ್ಶು. ಹಾಗೆಯೇ ನಾವು ಹೋಗಿದ್ದು ಕೂಡ ಲೇಟ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಊಟ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮತ್ತು ಇವತ್ತು ವೀಳ್ಯದೆಲೆ ಕೊಯ್ಲು ಬೇರೆ ಇತ್ತಲ್ಲ, ಬೇಗ ಬಂದು ಸಾರಿಗೆ ಮಾಡೋದು ಇದು ಕೆಲಸಗಳಿತ್ತು ಅಂತ ಹೇಳಿ ಬಂದುಬಿಟ್ವಿ. ಮತ್ತೊಂದು ಸ್ವಲ್ಪ ಹೊತ್ತು ವೇಟೆಲ್ಲ ಮಾಡಿದರೆ ಸ್ವಲ್ಪ ಜನಗಳೆಲ್ಲ ಹೋದ್ಮೇಲೆ ಅವ್ರ ಮನೆಯನ್ನೆಲ್ಲ ನೋಡ್ಕೊಂಡು ಬರ್ಬೋದಿತ್ತು. ಬಟ್ ಆಗಲಿಲ್ಲ, ಮನೆ ಒಳಗಡೆ ಎಲ್ಲ ಜನ ಇದ್ದರು, ಹಾಗಾಗಿ ತುಂಬ ಜನ ಗಲಾಟೆ ಎಲ್ಲ ಇರ್ತದಲ್ಲ, ಹಾಗಾಗಿ ವಿಡಿಯೋ ಮಾಡಲೂ ಇಲ್ಲ ನಾನು. ಮತ್ತು ಅಷ್ಟು ಜನರ ಎದುರಿಗೆ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋದೆಲ್ಲ ಸ್ವಲ್ಪ ಏನೋ ಒಂಥರ ಅನಿಸುತ್ತೆ ಹಾಗೆ. ಮತ್ತು ಇವತ್ತಿನ ವಿಡಿಯೋ ಆಯಿತಾ, ತುಂಬ ದಿನ ಆಗಿತ್ತು ನಾನು ಬ್ಲಾಗ್ ಹಾಕ್ತೇನೆ, ಇವತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಆಯಿತಾ. ಹಾಗೆಯೇ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಫ್ರೆಂಡ್ಸ್ಗೆಲ್ಗೂ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳಿನ ವಿಡಿಯೋದಲ್ಲಿ ಮತ್ತೆ. Take care, bye.
Like ಮಾಡಿ.